ಎಲ್ಲರಿಗೂ ನಮಸ್ಕಾರ. ಇವಾಗ ಪಂಚಾಕ್ಷರಿ ಅವರ ಗದ್ದೆಗೆ ಹೋಗ್ತಾ ಇದ್ದೀವಿ ನಾವು. ಇವಾಗ ಭತ್ತ ತೂರೋದು ಹೇಗೆ ಅಂತೇಳಿ ತಮ್ಗೆ ತಿಳಿಸ್ಕೊಡ್ತೀನಿ. ಸೊ ಗಾಳಿ ಬಂದಾಗ ತೂರಿಕೋ, ಬೆಲೆ ಬಂದಾಗ ಮಾರಿಕೋ ಅನ್ನೋ ಗಾದೆ ನೀವು ಕೇಳಿರ್ತೀರಾ.
ಹೌದಾ?
ಹಾಂ, ಗಾಳಿ ಬಂದಾಗ ತೂರಿಕೋ ಅಂದರೆ ಏನು ಗೊತ್ತಾ? ಭತ್ತನ ತೂರಬೇಕು. ತೂರಿದಾಗ ಭತ್ತದಲ್ಲಿರೋಂಥ ಹುಲ್ಲು ಹೊಟ್ಟು ಎಲ್ಲ ಹಾರೋಗಿ ಭತ್ತ ಮಾತ್ರ ಕೆಳಗೆ ಬೀಳುತ್ತೆ.
ಹಿಂದಕ್ಕೆ ಹೋಗ್ತೈತಿ, ಭತ್ತ ಕೆಳಗೆ ಬೀಳ್ತೈತಿ.
ಅದನ್ನು ನಿಮಗೆ ನೇರವಾಗಿ ತೋರಿಸ್ಕೊಡ್ತೀನಿ ಇವತ್ತು. ಅದೇ ಇವತ್ತಿನ ವಿಡಿಯೋ. ಇವತ್ತಿನ ವ್ಲಾಗ್ ತಮಗೆ ಇಷ್ಟ ಆದರೆ ಕೂಡಲೇ ಲೈಕ್ ಒತ್ತಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Dongre Studio ಸಬ್ಸ್ಕ್ರೈಬ್ ಮಾಡಿ. ಗದ್ದೆ ಅಂಚಿನಲ್ಲಿ ನಡುಗೆ ನೋಡ್ರಿ, ಇವರು ಮಿಷಿನಲ್ಲಿ ಕಟ್ ಮಾಡಿಲ್ಲ, ಇವರೆಲ್ಲ ಕೈಯಲ್ಲೇ ಕಟಾವು ಮಾಡಿದ್ದಾರೆ. ಹಾಗಾಗಿ ನೋಡಿ ಹುಲ್ಲಿಂದ ಹೊರೆ ಈ ಥರ ಬಂದಿದೆ. ಈಗೆಲ್ಲ ಏನು ಬಂದಿದೆ ಅಂದರೆ ಒಕ್ಕೋ ಯಂತ್ರಗಳೇ ಬಂದ್ಬಿಟ್ಟಿದೆ. ಅದು ಎಲ್ಲ ಕೆಲಸ ಮಾಡಿ ಭತ್ತ ಮಾತ್ರ ಒಂದು ಕಡೆ ರಾಶಿ ಮಾಡಿ ಕೊಟ್ಬಿಡುತ್ತೆ. ಆದರೆ ಇವರು ಸಾಂಪ್ರದಾಯಿಕ ಕೃಷಿ ಪದ್ಧತಿಯಲ್ಲಿ ಭತ್ತನ ತೂರುವಂಥ ಕೆಲಸ ಈಗ ಮಾಡಲಿದ್ದಾರೆ. ಅಲ್ಲಿ ನೋಡಿ, ಮಿಷಿನಲ್ಲಿ ಕಟ್ ಮಾಡಿರೋಂತಹ ಭತ್ತನ ಪಿಂಡಿ ಮಾಡಿ ಲೋಡ್ ಮಾಡ್ತಾಯಿದ್ದಾರೆ ನೋಡಿ. ಅವೆಲ್ಲ ಯಾಂತ್ರೀಕೃತ ಕೃಷಿ. ಇದು ನೋಡಿ ಸಾಂಪ್ರದಾಯಿಕ ಕೃಷಿ. ಇದು ಯಾಂತ್ರೀಕೃತ ಕೃಷಿಯ ಅಡಿಯಲ್ಲಿ ಅವರು ಹುಲ್ಲಿಂದ ಪಿಂಡಿ ಮಾಡಿದ್ದಾರೆ. ಇದು ಕೈಯಲ್ಲೇ ಕಟಾವು ಮಾಡಿದ್ದು. ಇದು ಹೊರೆಗಳಿದೆ.
ಕಟಾವು ಮಾಡಿ ಕೈಯಲ್ಲೇ ಕಟ್ಟಿದ್ದು ಪಿಂಡಿ.
ಕಟಾವು ಮಾಡಿ ಕೈಯಲ್ಲೇ ಕಟ್ಟಿರೋದು ಇದು ಹೊರೆಗಳು.
ಈ ಪಿಂಡಿ ನೋಡಿ ಸರ್, ಕೈಯಲ್ಲೇ ಕಟ್ಟಿದ್ದು.
ಹಾಂ, ಈಗ ನೋಡ್ರಿ, ನಮ್ಮ ರೈತರಾದ ಪಂಚಾಕ್ಷರಿಯವರು, ಶಿಗ್ಗಾ ಗ್ರಾಮ, ಸೊರಬ ತಾಲೂಕು, ಇವರು ಇದ್ರ ಬಗ್ಗೆ ವಿವರಣೆ ಕೊಡ್ತಾರೆ. ಸರ್ ಹೇಳಿ.
ಇದು ಕೈಯಾಗೆ ಕೊಯ್ದು ಕಣಕ್ಕೆ ಹಾಕಿ ಟ್ಯಾಕ್ಟ್ರಿ ಹೊಡಿಸಿ ಆಮೇಲೆ ಹುಲ್ಲು ಕಟ್ಟಿದ್ದು ಕೈಯಲ್ಲೇ.
ಓಕೆ ಓಕೆ. ಟ್ರ್ಯಾಕ್ಟರ್ ಅಂದರೆ ಈ ಕಣದಲ್ಲಿ ನೀವು ರೌಂಡ್ ಕಲ್ಲು ಓಡಿಸ್ತೀರಾ ಅಲ್ವಾ?
ಹೌದು ಸರ್, ರೌಂಡೇ ಟ್ಯಾಕ್ಟ್ರಿ ಹೊಡಿಸ್ಬಿಡೋದು.
ಹಾಂ, ರೌಂಡ್ ಕಲ್ಲಲ್ಲಿ ಟ್ರ್ಯಾಕ್ಟರ್ ಓಡಿಸ್ಬಿಟ್ರೆ
ಎಲ್ಲ ಹಬ್ಬತ್ತಿ ಬಿಡ್ತೈತಿ, ಕಾಳೆಲ್ಲ ಉದುರಿ ಹೋಗ್ತೈತಿ,
ಕಾಳು ಉದುರುತ್ತೆ, ಹುಲ್ಲು ಬೇರೆ ಆಗುತ್ತೆ.
ಹುಲ್ಲು ಬೇರೆ ಆಗತ್ತೆ.
ಆ ಹುಲ್ಲು ನೀವು ಬಡಿತೀರಾ, ಬಡ್ದು ಹಾಂ ರೌಂಡ್ ಕಲ್ಲು ಹಾಂ ಕೊಡುತ್ತೀರಾ, ರೈಟ್.
ಇಲ್ಲ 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 ಇಲ್ಲ, ಕೊಡಿಗೆ ಕೊಡಿಗೆ ಭತ್ತ ಎಲ್ಲ ಕೆಳಗಿರ್ತೈತಿ.
ಹಾಂ, ಓಕೆ.
ಆಮೇಲೆ ಪಿಂಡಿ ಕಟ್ಟೋದು.
ಹ್ಞೂ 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 ಹ್ಞೂ
ನಮಗೆ ಎಷ್ಟು ಬೇಕು ಬಳ್ಳಿ ಗಿಳ್ಳಿ ಕಟ್ಟಿಗೆಂದು ಬಳ್ಳಿ ಅಳತಿ ಕಟ್ಟಿಗೆನ ಸರ್, ಈ ಅಳತಿ ಬಳ್ಳಿ ಕಟ್ಟಿಗೆಂದು.
ಕರೆಕ್ಟ್. ಇದರಲ್ಲೇ ಹಗ್ಗ ಮಾಡ್ತಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ ನೋಡಿರಿ.
ಹೌದು,
ಇದರಲ್ಲೇ ಹಗ್ಗದ ಥರ ಮಾಡ್ತಾರೆ. ಈ ಥರ ಗಂಟು ಹಾಕಿ ನೋಡಿರಿ, ಎಷ್ಟು ಚೆನ್ನಾಗಿರೋ ಹಗ್ಗ ಆಯಿತು.
ಹಿಂಗೆ ಕಟ್ಟೋದು ಈ ಥರ
ಇದರಲ್ಲೇ ಹುಲ್ಲನ್ನು ಗಂಟು ಕಟ್ತಾರೆ.
ಹಿಂಗೆ ಕಟ್ಟೋದು,
ನೈಸ್.
ಹೀಗೆ ಕಟ್ಟೋದು ಸರ್.
ಹಿಂಗೆ ಹೊರೆ ಕಟ್ಬಿಟ್ರೆ ಹುಲ್ಲಿನ ಹೊರೆ ಇದು ನೋಡ್ಬೋದು, ಹುಲ್ಲಿನ ಹೊರೆ ಸೈಜ್ ನೋಡ್ಬೋದು. ಇದು ಯಾಕೆ ಇಷ್ಟು ದೊಡ್ಡ ಇದೆ ಅಂದರೆ ಇದು ಇವರು ತಮ್ಮ ಸ್ವಂತಕ್ಕೆ ಇಟ್ಕೊಳ್ಳೋರು.
ಮನೆಗೆ ಇಟ್ಕೊಂಡು ಹೋಗೋದು,
ಇದು ಮಾರಾಟಕ್ಕಾದರೆ ಇದ್ರ ಸೈಜೇ ಬೇರೆ ಇರುತ್ತೆ, ಬೇರೆ ಇರುತ್ತೆ.
ಸೈಜೇ ಬೇರೆ ಇರ್ತೈತಿ.
ನಿಜ ನಿಜ.
ಇದು ಮನೆ ಬಳಕೆಗಲ್ಲ, ಅದಕ್ಕೋಸ್ಕರ ಹೇಳ್ತೀವಿ ಬೇಗ ಬೇಗ ಆಗ್ಬೇಕು ನಮಗೆ.
ಮನೆ ಬಳಕೆಗಾದ್ರಿಂದ ಹೊರೋದಕ್ಕೂ ಅನುಕೂಲ, ಬೇಗ ಬೇಗ ಆಗುತ್ತೆ, ಕೆಲಸನೂ ಬೇಗ ಆಗಬೇಕು.
ಹೌದು,
ಸತ್ಯ. ಈಗ ತಾವು ನೋಡ್ಬೋದು, ಇದು ಭತ್ತದ ರಾಶಿ. ಇದನ್ನ ಇವರು ಮರ ಹಿಡ್ಕೊಂಡು ಈ ಥರ ತಗೊಳ್ತಾರೆ. ಗಾಳಿ ಬಂದ ತಕ್ಷಣ ಈ ಥರ ತೂರ್ತಾರೆ ನೋಡಿ. ನೋಡ್ರಿ, ಭತ್ತ ಇಲ್ಲಿ ಬೀಳ್ತಾ ಇದೆ, ಧೂಳೆಲ್ಲ ಆಚೆ ಬೀಳ್ತಾ ಇದೆ.
ನಿಮಗೆ ಕಣ್ಣಿಗೆ ಬರ್ತದೆ ಸರ್.
ಇರಲಿ ಇರಲಿ ನೋಡ್ರಿ, ಹೊಟ್ಟೆಲ್ಲ ಇಲ್ಲಿ ಬಂದು ಬೀಳುತ್ತೆ, ಭತ್ತ ಎಲ್ಲ ಇಲ್ಲಿ ರಾಶಿ ಆಗುತ್ತೆ. ಗಾಳಿ ಬಂದಾಗ ತೂರಿಕೋ. ಇವರು ರೈತ ಪಂಚಾಕ್ಷರಿ ಅವರು, ಶಿಗ್ಗಾ ಗ್ರಾಮದವರು. ಇಷ್ಟು ವಿವರವಾಗಿ ನಮ್ಗೆ ಇದನ್ನೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಹೆಚ್ಚಿನವರಿಗೆ, ನಗರವಾಸಿಗಳಿಗೆ, ಆಮೇಲೆ ಈಗಿನ ಜನ್ರೇಷನ್ ಅವರಿಗೆ ಇದೆಲ್ಲ ಗೊತ್ತಿರಲ್ಲ.
ಗಾಳಿ ಬಂದಾಗ ಮಾತ್ರ ತೂರ್ಬೇಕು ಸರ್, ಇಲ್ಲ ಅಂದರೆ ಗಂಟೆಗಟ್ಟಲೆ ಮರ ಹಿಡ್ಕೊಂಡು ನಿಂತ್ಕೊಬೇಕು ಸರ್,
ಹಾಂ, ನಿಜ ನಿಜ ನಿಜ. ಗಾಳಿ ಬರೋವರೆ ಕಾಯಬೇಕು.
ಕಾಯ್ಬೇಕು ಸರ್. ಅದೇ ಮಿಷನ್ ಆದರೆ ಜಲ್ದಿ ತೂರಿ ಬಿಡ್ಬೋದು.
ತೋರ್ಬಿಡ್ಬೋದು. ತಮ್ಗೆ ಕಾಣಿಸ್ತಾ ಇರ್ಬೋದು ಹೇಗೆ ಬೇರ್ಪಾಡಾಗ್ತಾ ಇದೆ ಭತ್ತ, ಆಮೇಲೆ ಧೂಳು ಹೇಗೆ ಬೇರ್ಪಾಡಾಗ್ತಾ ಇದೆ ಅಂತೇಳಿ ತಮಗೆ ಬೇರ್ಪಡಿಸ್ತಾ ಇದ್ದಾರೆ, ತಮ್ಗೆ ಗೊತ್ತಾಗ್ಬೋದು.